Hanumantha ತುಂಬಾನೇ ಮಿಸ್ ಮಾಡ್ಕೊಳ್ತಿರೋದಂತೂ ನಿಜ. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ಗಮನಿಸಿರುವ ಹಾಗೆ Hanumantha ಧನರಾಜ್ ಅವರ ಜೊತೆ ಉತ್ತಮವಾದಂತ ನಂಟನ್ನ ಇಟ್ಕೊಂಡಿರ್ತಾರೆ. ಆದ್ರೆ ದಿಢೀರ್ ಧನರಾಜ್ ಅವರು ಔಟ್ ಆಗಿದ್ದು Hanumantha ನಿಗೆ ಸಹಿಸಿಕೊಳ್ಳಕ್ಕೆ, ಅಂದ್ರೆ ಅದನ್ನ ಸ್ವೀಕರಿಸೋಕ್ಕೂ ಕೂಡ ಆಗ್ಲಿಲ್ಲ. ತುಂಬಾನೇ ಬೇಸರವನ್ನ ಕೂಡ ವ್ಯಕ್ತಪಡಿಸುತ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಮನೆಯಲ್ಲಿ. ಈಗ ಸದ್ಯಕ್ಕೆ ಬೇರೆ ರೀತಿಯ ಒಂದು ಟ್ವಿಸ್ಟ್ ಗಳು ಕೂಡ ಶುರುವಾಗಿದೆ. Hanumantha ನಿಜಕ್ಕೂ ಕೂಡ ತಮ್ಮ ಒಂದು ಟ್ರೋಫಿನ ಪಡೆದುಕೊಳ್ತಾರ ಅಥವಾ ಬೇರೆಯವರ ಪಾಲಾಗುತ್ತಾ ಕಾದ್ ನೋಡ್ಬೇಕು. ಧನರಾಜ್ ಅವರು ಆಚೆ ಬಂದಾಯ್ತು, ಬೇರೆ ಬೇರೆ ಇಂಟರ್ವ್ಯೂಗಳಲ್ಲಿ ಬ್ಯುಸಿ ಆಗಿದ್ದಾರೆ ಧನರಾಜ್. ಧನರಾಜ್ ಅವರನ್ನ ನೆನೆದು Hanumantha Big boss ಮನೆ ಒಳಗಡೆನೆ ತುಂಬಾ ಅಂದ್ರೆ ತುಂಬಾನೇ ಆ ಕಣ್ಣೀರ್ ಹಾಕ್ತಾ ಇದ್ರು. ಯಾಕೆ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಆಡ್ಕೊ ಬಂದಿದ್ದಾರೆ. ಇನ್ನೇನು ಫಿನಾಲೆ ಹಂತಕ್ಕೂ ಕೂಡ ಬಂದಾಯ್ತು, ಇನ್ನೇನು ಟಿಕೆಟ್ ಟು the finale ಕೂಡ ಸಿಕ್ಕಾಯ್ತು. ಆದ್ರೆ ಧನರಾಜ್ ಅವ್ರು ಬರ್ತಾರೆ ಅಂತ Hanumantha ಕೂಡ ನಿರೀಕ್ಷೆನ ಇಟ್ಕೊಂಡಿದ್ರು, ಒಟ್ಟಿಗೆ ತಲುಪೋದು, ಒಟ್ಟಿಗೆ ಕಾಲಿಡ್ಬೋದು ಅಂತ. ಆದ್ರೆ ಧನರಾಜ್ ಅವರು ಔಟ್ ಆಗ್ಬಿಡ್ತಾರೆ. Hanumantha ಸೇವ್ ಮಾಡ್ಬೋದಾಗಿತ್ತು, ಬಟ್ ಅವ್ರು ಸೇವ್ ಕೂಡ ಮಾಡ್ಲಿಲ್ಲ. ಮೋಕ್ಷ ಅವ್ರನ್ನ ಸೇವ್ ಮಾಡ್ತಾರೆ. If in case Hanumantha ನೇ ಸೇವ್ ಮಾಡಿದ್ರೆ ಧನರಾಜ್ ಬಂದಿರೋಬ್ರು. ಧನರಾಜ್ ಔಟ್ ಆಗಿದ್ದು ತುಂಬಾ ಜನ ಅದನ್ನ ಸ್ವೀಕರಿಸ್ಲಿಲ್ಲ. ಔಟ್ ಆಗ್ಬಾರ್ದಾಗಿತ್ತು ಅಂತ ತುಂಬಾ ಜನರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಿಳಿಸುತ್ತಾ ಹೋಗ್ತಾರೆ. ನಿಮ್ಗೆ ಅನ್ಸುತ್ತೆ, ಧನರಾಜ್ ಅವರು ಔಟ್ ಆಗ್ಬಾರ್ದಾಗಿತ್ತ? Hanumantha ನಿಗೆ ತುಂಬಾನೇ ಬೇಸರ ಇದೆ, ಕಣ್ಣೀರ್ ಹಾಕ್ತಾ ಇದ್ದಾರೆ. ಕರೆಕ್ಟ್ ಆಗಿ ಊಟ, ತಿಂಡಿ, ನಿದ್ದೆ ಏನು ಕೂಡ ಸೇರ್ತಾ.